ಈ ಭಾರ್ಗವಿ ಕತೆ ಬಂದು ತಂದೆ ಮಗಳ ಸೆಂಟಿಮೆಂಟ್ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ ನಿಮ್ಮ ಅವರು ಬಾಂಡಿಂಗ್, ಯಾಕಂದ್ರೆ ಸ್ಟಾರ್ಟಿಂಗ್ ತೋರ್ಸದೆ ಮ ಅಪ್ಪನ ಕನಸನ್ನ ನನಸು ಮಾಡೋಕ್ ಬಂದಿರುವಂತಹ ಮಗಳು ಅಂತ ಹೇಳಿ ಆ ಕ್ಯಾರೆಕ್ಟರ್ ಬಾಂಡಿಂಗ್ ಬೆಳೆದಾದ್ರೆ ಹೇಗಿದೆ?
ತಂದೆ ಮಗಳು ಅಂತ ಬಂದಾಗ ಈಗ ಹೆಣ್ಮಕ್ಳಿಗೆ ಜಾಸ್ತಿ ತಂದೆ ಮೇಲೆ ಪ್ರೀತಿ ಇರುತ್ತೆ ತಾಯಿಗಿಂತ. ಈಗ ತಾಯಿ ಗಂಡು ಮಕ್ಳಿಗೆ ಗಂಡು ಮಕ್ಳುಗಳಿಗೆ ತಾಯಿ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ. ಸೊ ಅದೇ ರೀತಿ ಇಲ್ಲಿ ಕೂಡ
ಹ್ಮ್
ಚಿಕ್ಕ ವಯಸ್ಸಿಂದ ತನ್ನ ತಂದೆ ಲಾಯರ್ ಕೋಟನ್ನು ಹಾಕೊಂಡು ಹೋಗೋದು, ಆ ಫೈಲು ಈ ಫೈಲು ಅಂತ ಹುಡ್ಕಾಡೋದು, ಅವರು ಕೆಲವೊಂದು ಹೇಳೋ ನೀತಿ ಕಥೆಗಳು, ನೀತಿ ಮಾತುಗಳು, ಇದನ್ನೆಲ್ಲ ಕೇಳಿ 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 ಆಕೆಗೆ ತನ್ನ ತಂದೆನೇ ಇನ್ಸ್ಪಿರೇಷನ್ ಆಗಿರ್ತಾರೆ. ಸೊ ಅವ್ರ ಥರನೇ ಆಗಬೇಕು, ಅವ್ರ ಥರನೇ ನಾನೊಬ್ಬ ದೊಡ್ಡ ಲಾಯರ್ ಆಗಬೇಕು ಅಂತ ಹೇಳಿ ಈಕೆ ಕನಸು ಕಟ್ಟಿರ್ತಾಳೆ ಭಾರ್ಗವಿ. ಬಟ್ ಒನ್ ಪಾಯಿಂಟಲ್ಲಿ ಏನಾಗ್ಬಿಡುತ್ತೆ, ಆ ತಂದೆಗೆ ಒಂದು ಅವಮಾನ ಆಗಿ ಅವರು ಆ ಒಂದು ಇದರಿಂದ ಹೊರಗೆ ಬಂದ್ಬಿಡ್ತಾರೆ.
ಹೊರಗೆ ಬಂದು
ಸೊ ಈಕೆಗೆ ಇವಾಗ ಮೇಜರ್ ಪಾಯಿಂಟ್ ಇರೋದು ನಮ್ಮಪ್ಪನ ಮತ್ತೆ ನಾನು ಕೋಟ್ ಹಾಕೋ ಹಾಗೆ ಮಾಡಬೇಕು, ಅವ್ರು ಮತ್ತೆ ಈ ಒಂದು ಪ್ರೊಫೆಷನಿಗೆ ಬರಬೇಕು ಅಂತ ತುಂಬ ಪ್ರೀತಿ ಇರುತ್ತೆ ತಂದೆ ಮೇಲೆ.
ಹ್ಮ್
ತಾಯಿಗೆ ಏನಂದರೆ ಕೋರ್ಟು ಬೇಡ, ಕೋರ್ಟು ಬೇಡ, ಏನು ಬೇಡ, ಲಾಯರು ಬೇಡ, ಒಂದು ಒಳ್ಳೆ ಮನೆಗೆ ಒಳ್ಳೆ ಸೊಸೆ ಆಗಿ ಹೋದರೆ ಎಲ್ಲ ತಾಯಿಗಳ ಆಸೆ ಅದು.
ಸೊಸೆ
ಒಳ್ಳೆ ಮನೆಗೆ ಒಳ್ಳೆ ಸೊಸೆಯಾಗಿ ಹೋದರೆ ಅಷ್ಟೇ ಸಾಕು, ಕೆಲಸ ಗಿಲ್ಸ ಏನು ಬೇಡ ಅಂತ ಅವರು ಏನೇ ಮಾಡೋಕ್ಕೆ ಹೋದರೂ ಅಡ್ಡ ಆಗ್ತಿರ್ತಾರೆ. ಬಟ್ ತಂದೆ ಹೇಗಂದರೆ, ನೀನು ಏನಾದರೂ ಮಾಡಮ್ಮ, ನೀನು ಏನಾದರೂ ಮಾಡು, ಒಟ್ಟು ಹುಷಾರಾಗಿ ಮನೆಗೆ ಬಾ ಅಷ್ಟೆ, ನೀನು ಏನು ನಿನಗೆ ಯಾರಾದರೂ ತೊಂದರೆ ಕೊಡೋದು ಹಂಗಿರಲಿ, ನೀನು ಯಾರಿಗೂ ತೊಂದರೆ ಮಾಡಬೇಡ ಅನ್ನೋ ಥರ ಅವ್ರ ಥಾಟ್ ಇರುತ್ತೆ.
ಓಕೆ.
ಎಲ್ಲದು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿರ್ತಾರೆ ಅಪ್ಪ. ಸೊ ಜಾಸ್ತಿ ಪ್ರೀತಿ ತಂದೆ ಮೇಲಿರುತ್ತೆ.
ಹ್ಮ್
ಸೊ ಹೀಗೆ
ಈ ಒಂದು ಫ್ಯಾಮಿಲಿ, ಭಾರ್ಗವಿ ಫ್ಯಾಮಿಲಿ ಹೊರತಾಗಿ ನಿಮ್ಮ ಪರ್ಸನಲ್ ಫ್ಯಾಮಿಲಿ, ನಿಮ್ಮ ಒಂದು ಲೈಫ್ ಸ್ಟೈಲ್ ಹೇಗಿರತ್ತೆ? ರಾಧಾ ನಿಮ್ಮ ಕುಟುಂಬದ ಜೊತೆ ಹೇಗಿರುತ್ತೆ?
ನನ್ನ ಮನೆಯಲ್ಲಿ ನಾನು, ನನ್ನ ತಂದೆ, ಅಪ್ಪ, ಸಾರಿ ನಾನು, ನನ್ನ ತಂದೆ, ನನ್ನ ತಮ್ಮ, ನಮ್ಮ ಅಮ್ಮ, ಮತ್ತು ಎರಡು ಪೆಟ್ಗಳಿದೆ.
ಹಾ ಹ್ಮ್
ಎರಡು ಪೆಟ್ ಅಂದರೆ ಎರಡು ನಾಯಿಗಳಿದೆ, ಎರಡು ಗಿಳಿಮರಿ ಸಾಕಿದ್ದೀವಿ.
ಹ್ಮ್
ಸೊ ಇಷ್ಟು ಜನ ನಾವಿರೋದು.
ಹ್ಮ್
ಇವಾಗ ಇನ್ನೊಂದು ನಾಯಿ ಮರಿಗೆ ಅದಕ್ಕೊಂದು ಮರಿ ಆಗಿದೆ ಈಗ.
ಓ
ಎರಡೂ ಕೂಡ ರೆಸ್ಕ್ಯೂಡೆ, ಒಂದು ಸೋನು ಅಂತ, ಇನ್ನೊಂದು ಗೌರಿ ಅಂತ.
ಹ್ಮ್ ಓಕೆ.
ಈ ಗಿಳಿಗಳಿಗೇನು ಹೆಸರಿಟ್ಟಿಲ್ಲ.
ಹ್ಮ್
ಸೊ ಇಷ್ಟು ಜನ ನಾವು ಒಟ್ಟಿಗೆ ಇರೋದು.
ಹ್ಮ್
ಆ್ಯಂಡ್ ಅಪ್ಪ ಚೆನ್ನಾಗಿ ಏನು ಸಪೋರ್ಟ್ ಮಾಡ್ತಾರೆ ಇದಕ್ಕೆಲ್ಲ.
ಹ್ಮ್
ಆ್ಯಂಡ್ ಮೇಜರಾಗಿ ಹೇಳಬೇಕು ಅಂದರೆ ನನ್ನ ತಾಯಿ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್
ನಾನು ಏನು ಮಾಡಿ ನಾನು ಇದನ್ನು ಮಾಡ್ತೀನಿ ಅಂದ್ರೂ ಓಕೆ, ನಿನ್ಗೇನಾಗುತ್ತೋ ಮಾಡು. ನಾನು ಫಸ್ಟ್ ಹೇಳಿದ್ದು ಅಮ್ಮ ನಾನು ಡಾಕ್ಟ್ರ್ ಆಗ್ತೀನಿ ಅಂತ.
ಹ್ಮ್
ಡಾಕ್ಟ್ರಾ ಆಯಿತು ಮಾಡು. ಅಮ್ಮ ನಾನು ಫಾರ್ಮಸಿಸ್ಟ್ ಆಗ್ತೀನಿ, ಫಾರ್ಮಸಿಸ್ಟ್ ಆಗ್ತೀಯಾ ಆಯಿತು ಮಾಡು. ಅಮ್ಮ ನಾನೊಬ್ಬ ಸಿಂಗರ್ ಆಗಬೇಕು ಅಂದ್ಕೊಂಡಿದ್ದೀನಮ್ಮ, ಆಯ್ತು ಸಿಂಗರ್ ಆಗ್ತೀಯಾ ಆಗು. ಅಮ್ಮ ನಾನು ಡ್ಯಾನ್ಸ್ ಮಾಡಲಾ, ನಿನ್ಗಾಗತ್ತಾ? ಹ್ಞೂ ಅಮ್ಮ ಆಗುತ್ತೆ, ಸರಿ ಮಾಡು.
ಈ ಥರ ಏ ಎಲ್ಲ ಹ್ಞೂ ಏನು ಮಾಡ್ತೀಯ ಮಾಡು.
ಎಲ್ಲದಕ್ಕೂ ಸರಿ ಸರಿ.
ಆಮೇಲೆ ಅಮ್ಮ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಮ್ಮ, ನೀನಾ? ಹ್ಞೂ ಆಯಿತು ಸರಿ ಮಾಡ್ಕೊ ಹೋಗು ಅಂತ ಹೇಳ್ಬಿಟ್ಟು ಅದಕ್ಕೂ ಬಿಟ್ಟರು. ತ ಆಮೇಲೆ ಇನ್ನೊಂದು ಏನಂದರೆ ಅವರು ನನ್ನ ಜೊತೆಗೆ, ಅಂದರೆ ನನ್ನ ಕೇರ್ ತೊಗೊಳ್ಳಿಕ್ಕೆ ಅವರು ನನ್ನ ಜೊತೆಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸೆಟ್ಟಿಗೆ. ಹಾ.
ಸೊ ಹೀಗೆ ನನ್ನ ತಾಯಿ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಹ್ಮ್.
ಮೋಸ್ಟ್ಲಿ ಆ ಸಪೋರ್ಟಿಂದನೇ ನಾನಿವತ್ತು ಓಕೆ ನಾನು ಏನು ಬೇಕಾದರೂ ಮಾಡ್ಬೋದು, ನಾನು ಎಲ್ಲೇ ಇದ್ದರೂ ಬದುಕ್ಬೋದು ಅನ್ನೋ ಒಂದು Confidence ಬಂದಿರೋದೇ ನನ್ನ ತಾಯಿಯಿಂದ.
Will.
ಸೊ ಈ ಭಾರ್ಗವಿ ಸೀರಿಯಲ್ ಬಂದಾಗ್ಲೂ ಕೂಡ ಅಮ್ಮ ಆಗುತ್ತಾ, ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದ ಸೀರಿಯಲ್ಗಳೇ ಬೇರೆ, ಇವಾಗ ಲೀಡಾಗಿ ಮಾಡ್ತಿದ್ಯಾ, ನಿನಗೆ ಎಲ್ಲ ಮಾಡ್ಲಿಕ್ಕಾಗುತ್ತಾ, ಜಾಸ್ತಿ ವರ್ಕ್ ಇರುತ್ತೆ.
ಹ್ಮ್. ಹ್ಮ್.
ಜಾಸ್ತಿ ವರ್ಕ್ ಇರೋದು ಸತ್ಯ.
ಹ್ಮ್.
ಇಡೀ ದಿನದಲ್ಲಿ ಹನ್ನೆರಡರಿಂದ ಹದಿನೈದು ಸೀನ್ ಹಾಕ್ಕೊಂಡ್ರೆ ಆ ಹದಿನೈದು ಸೀನಲ್ಲಿ ಹನ್ನೆರಡರಿಂದ ಹದಿಮೂರು ಹದಿಮೂರು ಸೀರಾ ಸೀನ್ ಆದರೂ ನಾನು ಇದ್ದೇ ಇರ್ತೀನಿ.
ಹ್ಮ್.
ಸೊ ಅಷ್ಟು ಬ ಬ್ಯುಸಿ ಆಗಿರ್ತೀನಿ ಹೋಲ್ ಡೇ.
ಹಾ ಹೌದು.
ಆಗುತ್ತಾ ಅಂತ ಎಲ್ಲ ತುಂಬ ಹೇಳಿದರು. ಆಯ್ತಮ್ಮ ಮಾಡ್ತೀನಿ ನಾನು ಅಂತ ಎಲ್ಲ ಹೇಳಿ.
ಹ್ಮ್.
ಸೊ ಹೀಗೆ ಅಮ್ಮ ತುಂಬ ಸಪೋರ್ಟಿವ್. ಆ್ಯಂಡ್ ನನ್ನ ತಮ್ಮ ಅವನು real life L L B.
O nice. ಹಂಗಾರೆ ಅವರಿಂದ ಗೈಡೆನ್ಸ್ ತಗೊಂತಿರ್ತೀರಾ?
ಹೌದು, ಗೈಡೆನ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ಕೆಲವೊಂದು ಬಾಡಿ ಲ್ಯಾಂಗ್ವೇಜಸ್ಗಳಿಗೆ ನಾನು ಕೆಲವೊಂದು ಸಿನಿಮಾ ನೋಡೋದು ಉಂಟು. ಆ್ಯಂಡ್ ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ಗಳು ಇದ್ದಾವೆ ಲಾಯರಿಗೆ ಸಂಬಂಧಪಟ್ಟ ಹಾಗೆ.
ಹ್ಮ್ ಹ್ಮ್ ಹ್ಮ್.
ಆ ವೀಡಿಯೋಸ್ಗಳನ್ನು ಇನ್ನೂ ಕಲಿತಾ ಹೋಗ್ತಾ ಇದ್ದೀನಿ. ಇನ್ನೂ ಕಂಪ್ಲೀಟಾಗಿ ಏನೂ ಕಲ್ತಿಲ್ಲ, ಇನ್ನೂ ಕಲಿತಾ ಇದ್ದೀನಿ.
ಹ್ಮ್.
ಆ್ಯಂಡ್ ಅವನಿಂದ ಕೆಲವೊಂದು ಗೈಡೆನ್ಸ್ ತೊಗೊಂಡಿದ್ದು ಉಂಟು. ನಾನು ಚಿಕ್ಕ ವಯಸ್ಸಲ್ಲಿದ್ದ, ಅವ್ನು ಚಿಕ್ಕವನಿದ್ದಾಗ ನಾನು ಅವನಿಗೆ ಟ್ಯೂಷನ್ ಮಾಡ್ತಿದ್ದೆ, <laughs> ಇವಾಗ ಅವ್ನು ನನಗೆ ಟ್ಯೂಷನ್ ಮಾಡ್ತಿದ್ದೆ.
ಇವಾಗ ಅವ್ರು ನಿಮ್ಗೆ
<laughs> ಸೊ ಹೀಗೆ.
ನೈಸ್. ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ. ಈಗ ರಾಧಾ ಅಂತ ನಮಗ್ ನೆನಪಾಗಿದ ತಕ್ಷಣ ನೆನಪಾಗೋದು ಒಂದು ಡ್ಯಾನ್ಸ್ ಬರುತ್ತೆ ಅಕುಲ್ ಬಾಲಾಜಿ ಅವ್ರದ್ದು ಒಂದು ರಿಯಾಲಿಟಿ ಶೋ ಅಲ್ಲಿ. ಆ್ಯಕ್ಚುಲಿ ಅದಾದ್ಮೇಲೆ ಏನಂತ ಹೇಳಿದ್ರೆ ಒಂದು ಮ್ಯಾಸಿವ್ ರೆಸ್ಪಾನ್ಸ್ ಆ್ಯಕ್ಚುಲಿ ನಿಮ್ಮ ಡ್ಯಾನ್ಸಿಗೆ, ಅದು ಇಷ್ಟು ವೈರಲ್ ಆಯಿತು ಅಂತ ಹೇಳಿದ್ರೆ ಇದು ಮಲ್ಲಿನಾ ಅನ್ನೋ ರೇಂಜಿಗೆ ಹೋಯ್ತು. ಆ್ಯಕ್ಚುಲಿ ಆ ರಿಯಾಲಿಟಿ ಶೋ ಒಂದು ನೀವು ನೀವೊಬ್ರು ಡ್ಯಾನ್ಸರ್ ಇಷ್ಟು ಚಂದ ಡ್ಯಾನ್ಸ್ ಮಾಡ್ತೀರಾ ಅಂತ ತೋರಿಸ್ಕೊಡ್ತು. ಆ್ಯಕ್ಚುಲಿ ಜಸ್ಟ್ ಒಂದು ಸ್ವಲ್ಪ ಮಾಡಿ ಅಂತ ಹೇಳಿದ್ ನೀವು ಇಡೀ ಸ್ಟೇಜ್ನೇನೆ ನಿಮ್ಮ ಕಡೆ ತಿರುಗಿಸ್ಕೊಂಡ್ರಿ. ಆ ಡ್ಯಾನ್ಸ್ ಜರ್ನಿ ನಿಮ್ಗೆ ಹೇಗೆ ಅನ್ನಿಸ್ತು? ಎಷ್ಟು ವರ್ಷದಿಂದ ಕಲಿತಿದ್ರಿ?
ನೋ, ನಾನು ಯಾವುದಕ್ಕೂ ಕ್ಲಾಸಸ್ಗೆ ಹೋಗಿಲ್ಲ. ನಾನು ಸಿಂಗಿಂಗೂ ಹೋಗಿಲ್ಲ, ಡ್ಯಾನ್ಸ್ಗೂ ಹೋಗಿಲ್ಲ, ಆ್ಯಕ್ಟಿಂಗ್ ಕ್ಲಾಸಸ್ಗೂ ಹೋಗಿಲ್ಲ, ಸ್ಕೆಚ್ಗೂ ನಾನು ಕ್ಲಾಸಸ್ಗೆ ಹೋಗಿಲ್ಲ.
ಓಕೆ.
It's all about interest. ಇವಾಗ ಏನೋ ನಾವು ನೋಡಿದಾಗ ಅದು ನಮಗೆ ತುಂಬ ಇಷ್ಟ ಆಗಿ ನಾವು ಅದನ್ನು ಪ್ರಾಕ್ಟೀಸ್ ಮಾಡಿ ಅದನ್ನು ನಾವು ಕಲ್ತ್ಕೊಳ್ತೀವಲ್ಲ, ಸೊ ಆ ಥರ ನಾನು ಮಾಡ್ಕೊಂಡು ಬಂದಿರೋದು.
ಹ್ಮ್. ಅಷ್ಟು ಚಂದ. ಆ್ಯಕ್ಚುಲಿ ಟ್ರೋಲ್ ಎಲ್ಲ ಮಾಡಿದ್ರು, ಇದು ನಿಜವಾಗ್ಲೂ ಮಲ್ಲಿ ಮಲ್ಲಿ ನಿಮ್ದೊಂದು ಕ್ಯಾರೆಕ್ಟರ್ ಹಾಕ್ಬಿಟ್ಟು ನಿಮ್ದು ಡ್ಯಾನ್ಸ್ ಒಂದು ಕ್ಯಾರೆಕ್ಟರ್ ಹಾಕಿದ್ರಿ. ಹೇಗೆ ಅಂದ್ರೆ ಎಷ್ಟು ವರ್ಷದಿಂದ ಕಲ್ತ್ರಿ ನೀವು ಮನೆಯಲ್ಲೇ ಆದ್ರು?
ನಾನು ಕಲಿಯೋದೇನಿಲ್ಲ, ನಂಗೆ ಕನ್ನಡಿ ಮುಂದೆ ನಿಂತಾಗ ಸುಮ್ಮನೆ ಈ ಬೆಲಿ ಡ್ಯಾನ್ಸ್ ಥರ ಏನಾದರೂ ಬಂದಾಗ ಸುಮ್ಮನೆ ಒಂದು ವೇಲ್ ಕಟ್ಕೊಳ್ಳೋದು, ಸುಮ್ಮನೆ ಅಲ್ಲಿ ಯಾವುದೋ ಒಂದು ಸ್ಟೆಪ್ ಎಲ್ಲೋ ನೋಡಿರ್ತೀನಿ, ಅದನ್ನು ಓಕೆ ಹಿಂಗೆ ಮಾಡಿದ್ರೆ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಕನ್ನಡಿ ಮುಂದೆ ನಿಂತ್ಕೊಂಡು ಮಾಡೋದು.
ಹ್ಮ್ ಹ್ಮ್
ಈ ಅಡುಗೆ ಗಿಡಿಗೆ ಮಾಡಬೇಕಾದ್ರೆ ಅಲ್ಲಿ ಕೆಲವೊಂದು ನಾನು ನೋಡಿರೋ ಕೆಲವೊಂದು ಸ್ಟೆಪ್ಗಳನ್ನು ಅಲ್ಲಿ ಪ್ರಾಕ್ಟೀಸ್ ಮಾಡೋದು, ಕಸ ಹೊಡಿಬೇಕಾದ್ರೆ ಡ್ಯಾನ್ಸ್ ಮಾಡೋದು, ಬರೀ ಈ ಈ ಥರ ಮಾಡಿಕೊಂಡು ನಾನು ಕಲ್ತ್ಕೊಂಡು ಬಂದಿರೋದು ಅಷ್ಟೇ.
ಹ್ಮ್ ಹ್ಮ್ ಓ.
ಬಟ್ ನಾನು ಯಾವುದೂ ಕ್ಲಾಸಸ್ಗಾಗಲಿ ಮತ್ತೊಂದಕ್ಕಾಗಲಿ ಹೋಗಿಲ್ಲ.
ಹ್ಮ್ ಹಾ
ಅವತ್ತು ಏನಾಯಿತು ಅಂದರೆ ನನಗೆ ಗೊತ್ತಿಲ್ಲ ಅಕುಲ್ ಸರ್ ಕರೀತಾರೆ ನನ್ನನ್ನು ಅಂತ ಹೇಳಿ.
ಹಾ
ಇವರು ಮ್ಯಾಮ್ ಡ್ಯಾನ್ಸ್ ಮಾಡ್ತಿದ್ರು, ವೈಷ್ಣವಿ ಮ್ಯಾಮ್ ಅವರು ಡ್ಯಾನ್ಸ್ ಮಾಡ್ತಿದ್ರು.
ವೈಷ್ಣವಿ ಗೌಡ ಅವರು
ಅದನ್ನು ನಾನು ನೋಡ್ತಾ ಇದ್ದೆ, ತುಂಬ ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದೆ, ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತ ಹೇಳಿ. ಅದಾದಮೇಲೆ ಸೀದಾ ಕರೆದೇ ಬಿಟ್ರು ನನ್ನನ್ನು ಸ್ಟೇಜ್ ಮೇಲೆ. ನಾ ಹೋಗಿ ಇವರು ಗುರುಗಳು, ಇವು ನೀನು ಶಿಷ್ಯ ಇವಾಗ, ನೀನು ಇವಾಗ ಬೆಲ್ಲಿ ಡ್ಯಾನ್ಸ್ ಮಾಡಬೇಕು ಅವ್ರ ಜೊತೆ ಅಂತ ಹೇಳಿದ್ರು.
ಶಿಷ್ಯ.
ನಾನು ಮ್ಯಾಮ್ ನಾನು ಪ್ರೊಫೆಷ್ನಲ್ ಬೆಲ್ಲಿ ಡ್ಯಾನ್ಸರ್ ಅಲ್ಲ ಅಂತ ಅಂದೆ. ಓಕೆ that's okay, ಮಾಡಿ, ನೀವು ಮಾಡಿ ನಾನು ಮಾಡ್ತೀನಿ ಅಂತ ಹೇಳಿ ಅವರಂತೂ. Then I started dancing Dilbar Dilbar song.
ಯಾ.
ಇದು ಆಲ್ರೆಡಿ ನಾನು ಸಾಂಗ್ ಬಂದಾಗಲೇ ಓಕೆ ಹಿಂಗೆ ಹಿಂಗೆ ಮಾಡ್ಬೋದಾ ಹಂಗಂಗೆ ಮಾಡ್ಬೋದಾ ಅಂತ ಎಲ್ಲ ನಾನು ನಾನು ಅಂದರೆ ಮೈಂಡಲ್ಲೇ ಕೆಲವೊಂದು ಸ್ಟೆಪ್ಸ್ಗಳನ್ನು ಮಾಡ್ಕೊಂಡಿದ್ದೆ ಅವಾಗ.
ಹ್ಮ್
ಅದು ಸಡನ್ನಾಗಿ ಆ ಸಾಂಗ್ ಅಂತ ಬಂದ ಕೂಡಲೇ ಓಕೆ ಇದನ್ನು ಅವತ್ತು ನಾನು ಥಿಂಕ್ ಮಾಡಿದ್ದೆ, ಇದನ್ನ ಇಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು I started dancing.
ಹ್ಮ್
And ಅದಾದಮೇಲೆ ಎಲ್ಲರೂ ಫುಲ್ ದಂಗಾಗ್ಬಿಟ್ರು, ಯಾರು ನನ್ನ ಆ ಥರ ನೋಡೇ ಇಲ್ಲ.
ಸೀರಿಯಸ್.
ನಮ್ಮ ಸೆಟ್ಟಲ್ಲಾಗಲಿ ಬೇರೆ ಬೇರೆ ಎಲ್ಲೂ ಕೂಡ ನನ್ನನ್ನು ಆ ಅವತಾರದಲ್ಲಿ ಯಾರೂ ನೋಡೇ ಇಲ್ಲ.
ಹ್ಮ್ ಫಸ್ಟ್ ಟೈಮ್ ಹಂಗಾದ್ರೆ ಇಡೀ ಸೆಟ್ಗೂ ಕೂಡ, ಅಂದ್ರೆ ನಿಮ್ಮ ಜೊತೆ ಕೋ ಆರ್ಟಿಸ್ಟ್ಗಳಿಗೂ.
ಹೌದು ಹೌದು, ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಗೊತ್ತಿತ್ತು, ಬಟ್ ನಾನು ಬೆಲ್ಲಿ ಡ್ಯಾನ್ಸ್ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್
ಸೊ ಅದು ಮಾಡಿದಾಗಂತೂ
ವೈಷ್ಣವಿ ಅವರೇ ಆಕ್ಚುಲಿ ಸೈಡ್ಗೆ ಹೋಗ್ಬಿಟ್ಟು ನೋಡ್ಕೊಂಡು ನಿಂತಿದ್ರು ಆಕ್ಚುಲಿ ಆ ಒಂದು ಡ್ಯಾನ್ಸ್ನ.
ಹೌದು ಹೌದು ಹೌದು, ಅದು ಅನ್ಎಕ್ಸ್ಪೆಕ್ಟೆಡ್ ಅದು.
ಹ್ಮ್
ಆ್ಯಂಡ್ ಅದು ಡ್ಯಾನ್ಸ್ ಎಲ್ಲ ಕಂಪ್ಲೀಟ್ ಆನ್ ಸ್ಪಾಟೇ ಮಾಡಿದ್ದು.
ಹ್ಮ್ ಹ್ಮ್
ಸೊ ನಾನು ಮಾಡ್ಕೊಂಡು ಬಂದೆ ಮನೆಗೆ. ಬಂದು ಮನೆಗೆ ಬಂದು ನಾನು ಏನೇನು ಮಾಡಿದೆ ಅಂತ ನನಗೆ ನೆನಪಿಲ್ಲ.
ಹಾ
ಅದು ವೀಡಿಯೋ ಮಾಡೋಕ್ಕೆ ಹೇಳಿದೆ ನನ್ನ ಅಸಿಸ್ಟೆಂಟ್ಗೆ, ಬಟ್ ಬಟ್ ಅವ್ನು ಮಾಡಿರಲಿಲ್ಲ.
ಹ್ಮ್
ಬಂದು ಅಮ್ಮ ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಬಂತು, ರಾತ್ರಿ ಟೆಲಿಕಾಸ್ಟ್ ಆಗ್ತಿದೆ, ಅಪ್ಪ ಊಟ ಮಾಡ್ತಿದ್ದಾರೆ, ನನ್ನ ನೋಡ್ತಾರೆ, ಮತ್ತೆ ಟಿ ವಿ ನೋಡ್ತಾರೆ, ಮತ್ತೆ ನನ್ನ ನೋಡ್ತಾರೆ, ಮತ್ತೆ ಟಿ ವಿ ನೋಡ್ತಾರೆ, ಮತ್ತೆ ನನ್ನ ನೋಡ್ತಾರೆ. ನಾನು ಛೀ ಯಾಕಾದರೂ ಮಾಡ್ಬಿಟ್ನಪ್ಪ ನಾನು ಈ ಸಾಂಗಿಗೆ ಡ್ಯಾನ್ಸ್ನ ಅನ್ನಂಗೆ ಆಗೋಯ್ತು. ಮತ್ತೆ ಯಾವತ್ತೂ ನಾನು ಈ ಥರ ಡ್ಯಾನ್ಸ್ ಮಾಡಬಾರ್ದು, ಬೇರೆ ಡ್ಯಾನ್ಸ್ ಮಾಡಬಾರ್ದು ಅಂತ ಅಂದ್ಕೊಂಡೆ.
ಹಾ
ಅವ್ರಿಗೆ ಫುಲ್ ಕೋಪ ಬಂದ್ಬಿಟ್ಟಿದೆ,
ಓ
ಬೆಲ್ಲಿ ಡ್ಯಾನ್ಸ್ ಮಾಡಿದಾಳೆ ಹೋಗಿ ಅಂತ ಹೇಳಿ.
ಹ್ಮ್.
ಸೊ ಈ ಥರ ಆಯಿತು. ಅದು ಒಂಥರ ಕಾಮಿಡಿ ಕಾಮಿಡಿ ಆಗೋಯ್ತು, ಬಟ್ ತುಂಬ ವೈರಲ್ ಆಯಿತು.